Hi friends, good morning, welcome back to my YouTube channel. ಇವತ್ತು ನಾನು ನನ್ನ ಮಗನ ಬಾಕ್ಸಿಗೆ ಚಪಾತಿ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಬನಾನ, ಒಂದು ಪೇರು ಹಣ್ಣಿತ್ತು, ಕಟ್ ಮಾಡಿಟ್ಟಿದ್ದೀನಿ. ಡ್ರೈ ಫ್ರೂಟ್ಸು ಮತ್ತು ಎರಡು ಸಕ್ಕರೆ ಬಿಸ್ಕೆಟ್ ಇಟ್ಟಿದ್ದೀನಿ. ಚಪಾತಿಗೆ ಏನೂ ಪಲ್ಯ ಬೇಡ ಅಂದ, ಏನೂ ತಿನ್ನಲ್ಲ ಅವನು. ಜಸ್ಟ್ ಎರಡು ಚಪಾತಿ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸ್ತಾ ಇದ್ದೇನೆ. ಚಿಂಟುನೂ ಅಷ್ಟೇ, ಸ್ವಲ್ಪ ಮೊಸರು ಉಪ್ಪಿನಕಾಯಿ ಏನಾದ್ರು ಹಚ್ಬಿಟ್ಟು ತಿನ್ನಿಸ್ತೀನಿ. ಇವತ್ತು ನಾನು ಊಟ ಮಾಡಲ್ಲ, ಗುರುವಾರ. ಸೊ ಹಾಗಾಗಿ ಮಧ್ಯಾಹ್ನ ಏನಾದರೂ ಪಲ್ಯ ಮಾಡ್ಕೋಬೇಕು. ಹಸ್ಬೆಂಡ್ ಆಲ್ಮೋಸ್ಟ್ ಮಾರ್ನಿಂಗ್ ಟಿಫನ್ ಮಾಡಲ್ಲ, ಮನೇಲಿ ಔಟ್ಸೈಡೇ ಮಾಡ್ತಾರೆ. ಅವ್ರು ಮಾಡ್ತೀನಂದರೆ ಪಲ್ಯ ಮಾಡ್ತಿದ್ದೆ. ಚಪಾತಿ ಮಾಡಿ ಮತ್ತು ಅವನಿಗೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಬಿಟ್ಟು ಬಾಕ್ಸಿಗೆ ಹಾಕಿದೆ. ಅಷ್ಟೊತ್ತಿಗೆ ಮಕ್ಕಳಿಬ್ಬರು ಎದ್ದಿದ್ದರು. ಅವ್ರಿಗೊಂದು ಸ್ವಲ್ಪ ಹಾರ್ಲಿಕ್ಸು ಮತ್ತು ಬಿಸ್ಕೆಟ್ ಹಾಕ್ಕೊಟ್ಟಿದ್ದೀನಿ. ಇಬ್ಬರು ಎದ್ದು ಹಾರ್ಲಿಕ್ಸು ಮತ್ತು ಬಿಸ್ಕೆಟ್ ತಿಂತಾಯಿದ್ದಾರೆ. ನಮ್ಮ ದಿಶು ಅಂತೂ ಮೊದಲು ಲೇಟಾಗಿ ಏಳ್ತಿದ್ದ, ಏನೂ ತಿಂದು ಹೋಗ್ತಿರ್ಲಿಲ್ಲ. ಯಾಕೋ ಬರ್ತಾ ಬರ್ತಾ ತುಂಬ ಸಣ್ಣ ಆಗ್ತಾ ಇದ್ದಾನೆ. ಅದಕ್ಕೆ ಬೈತಾಯಿದ್ರು ಮನೆಯವರು, ಬೇಗನೆ ಎಬ್ಸು, ಏನಾದ್ರು ತಿನ್ಸಿ ಕಳಿಸು ಅಂತ. ಸ್ವಲ್ಪ ಬೇಗ ಎಬ್ಬಿಸ್ತೀನಿ ಇವಾಗ. ಒಂಚೂರು ಬಿಸ್ಕೆಟು ಹಾಲು ತಿಂದು ಹೋಗ್ತಾನೆ. ಇವಾಗ ಆಲ್ಮೋಸ್ಟ್ ಬಸ್ ಟೈಮ್ ಆಯಿತು, ಬರ್ತಾಯಿದ್ದೀನಿ. ಸ್ಕೂಲಿಗೆ ಕಳಿಸ್ಬಿಟ್ಟು ಬರಬೇಕು. ಹೋಗೋಷ್ಟೊತ್ತಿಗೆ ಬಸ್ ಬಂದೇ ಬಿಡ್ತು, ಹಾಗೆ ಕಳಿಸ್ಬಿಟ್ಟು ಬಂದೆ. ಮನೆ ಮುಂದೆ ಸ್ವಲ್ಪ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕಿ ಇವಾಗ ಮೇಲೆ ಹೋಗ್ತಾಯಿದ್ದೀನಿ. ಮಗನಿಗೆ ಮೇಲೆ ಹೋಗ್ಬಿಟ್ಟು ಒಂದೆರಡು ಚಪಾತಿ ಮಾಡಿ ತಿನ್ನಿಸ್ಬೇಕು. ಆಲ್ಮೋಸ್ಟ್ ಮ್ಯಾಟು ಬೆಡ್ಶೀಟ್ ಎಲ್ಲನೂ ನಿನ್ನೆನೇ ವಾಷಿಂಗ್ ಮಿಷಿನ್ ಹಾಕಿದ್ದೆ. ಈಗ ಒಂದು ಸ್ವಲ್ಪ ಕಾಲು ಒರೆಸೋ ಮ್ಯಾಟ್ ಇದ್ದಾವೆ, ಅದು ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕಾಗಲ್ಲ. ಸೊ ಹಂಗಾಗಿ ಸೋಪ್ ಪೌಡ್ರಲ್ಲಿ ನೀರು ಹಾಕಿ ನೆನೆ ಹಾಕ್ಬಿಡ್ತೀನಿ. ಆಮೇಲೆ ನಮ್ಮ ಹಸ್ಬೆಂಡ್ ಬಂದಮೇಲೆ 1 ಅವರ್ ಒಗ್ದು ಬಿಡಬೇಕು ದಿಶು ಬರೋ ಅಷ್ಟೊತ್ತಿಗೆ. ನೆನೆ ಹಾಕ್ಬಿಟ್ಟು ಬಂದು ಚಿಂಟುಗೆ ಎರಡು ಚಪಾತಿ ಮಾಡಿ ತಿನ್ನಿಸ್ದೆ. ಇವಾಗ ಸ್ನಾನ ಆಯಿತು, ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಗುರು ರಾಯರನ್ನ ನೆನೆಸ್ಕೊಂಡು ಪೂಜೆ ಮಾಡಿ ಇವತ್ತು ಉಪವಾಸ ಇರ್ತೀನಿ. ರಾಯರು ಹಾಗೆ ಸಾಯಿಬಾಬಾ ಎಲ್ರಿಗೂ ಒಳ್ಳೇದು ಮಾಡಲಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಇವಾಗ ಒಂದೆರಡು ಪಾತ್ರೆ ತೆಗ್ಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಮೇಲೆ ಮ್ಯಾಟ್ ಇದೆ, ತೊಳೆದಾಕಬೇಕು. ನಮ್ಮತ್ತೆ ಮಾವನು ಬಂದರು. ಈಗೇನು ಹಸ್ಬೆಂಡೇ ಬರಲಿ ಅಂತ ಕಾಯೋದೇನಿಲ್ಲ. ನಮ್ಮ ಮಾವನ ಹತ್ರ ನಮ್ಮ ಚಿಂಟುನ ಬಿಟ್ಬಿಟ್ಟು ಹೋಗ್ತೀನಿ, ಆಟ ಆಡ್ತಾ ಇರ್ತಾನೆ. ಇಲ್ಲಾಂದರೆ ಅವನು ನನ್ನ ಜೊತೆ ಬಂದು ನೀರಲ್ಲಿ ಆಟ ಆಡ್ಬಿಡ್ತಾನೆ. ಮೊದಲೇ ಕೋಲ್ಡ್ ಆಗಿದೆ.
ಈ ಥರ ಮ್ಯಾಟು ತುಂಬಾ ಕಷ್ಟ ಒಗೆಯೋದು, ಬಟ್ ಬಾಗ್ಲ ಹತ್ರ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಕಾಲು ಒರ್ಸೋಕ್ಕೂ ನೀರು ಹಿಡಿಯೋಕ್ಕೂ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ 3ರಿಂದ 4 ಮ್ಯಾಟ್ ಯೂಸ್ ಮಾಡ್ತೀವಿ. ನಮ್ಮದು ದೊಡ್ಡ ಮನೆ, ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕಾಗಲ್ಲ. ಸೊ ಮಗನ ಕೆಳಗೆ ಆಟ ಆಡೋಕ್ಕೆ ಬಿಟ್ಬಿಟ್ಟು ಒಗೆಯೋಕ್ಕೆ ಬಂದಿದ್ದೀನಿ. ಇನ್ನೇನು ದಿಶು ಬರ್ತಾನೆ ಇನ್ನೊಂದು ಅರ್ಧ ಗಂಟೆಯಲ್ಲಿ, ಅಷ್ಟೊತ್ತಿಗೆಲ್ಲ cleen ಮಾಡಿಬಿಟ್ಟು ಹೋಗಬೇಕು. ಮ್ಯಾಟೆಲ್ಲ ಒಗೆದ್ಬಿಟ್ಟು ಒಣಗಾಕಿ ಬರೋ ಅಷ್ಟೊತ್ತಿಗೆ 12 o'clock ಆಗಿತ್ತು. ಹೋಗಿ ದಿಶುನ ಪಿಕಪ್ ಮಾಡ್ಕೊಂಡು ಬಂದೆ. ಎಲ್ಲ ಕೆಲಸ ಮಾಡಿ ಹೋಗಿ ಕರ್ಕೊಂಬರೋ ಅಷ್ಟೊತ್ತಿಗೆ ನಮ್ಮ ಅತ್ತೆ ಮನೆ ಕ್ಲೀನ್ ಇಲ್ಲ ಗಲೀಜಿದೆ ಅಂತ ಮತ್ತೆ ವಾಪಸ್ ಕಸ ಗುಡಿಸ್ತಾರೆ. ಈ ಥರ ಎಲ್ಲ ಅಂದ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ನಾನು ಏನು ಮಾಡಿದರೂ ಅವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಅವರಿದ್ದಾಗ ನಾನು ಮಾಡೋಕ್ಕೆ ಹೋಗಲ್ಲ, ಅವರೇ ಮಾಡಲಿ ಅಂತ ಕೈ ಬಿಟ್ಬಿಡ್ತೀನಿ. ಹಾಗೆ ಬೆಳಗ್ಗೆ ಚಪಾತಿ ಹಿಟ್ಟಿತ್ತು ಸ್ವಲ್ಪ, ಅದಕ್ಕೆ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನಾನು ಮಧ್ಯಾಹ್ನನೇ ಉಪವಾಸ ಬಿಟ್ಬಿಡ್ತೀನಿ, ರಾತ್ರಿಗೂ ಏನೂ ತಿನ್ನಲ್ಲ, ಬೆಳಗ್ಗೆನೂ ಏನೂ ತಿಂದಿರಲ್ಲ. ಸೊ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡಿಕೊಂಡು 2 ಚಪಾತಿ ಆಗೋಷ್ಟು ಹಿಟ್ಟಿದೆ, ಚಪಾತಿ ಮಾಡ್ಕೋಬೇಕು. ಅನ್ನ ಸಾರು ಇದೆ, ಅನ್ನ ಸಾರು ಬಿಸಿ ಅನ್ನ ಮಾಡಿದ್ದೀನಿ, ಸಾಂಬಾರಿದೆ. ಹಸ್ಬೆಂಡ್ ಊಟಕ್ಕೆ ಬರ್ತೀನಿ ಅಂದಿದ್ದಾರೆ. ಸೊ ಅಡುಗೆ ಮಾಡೋ ಅಷ್ಟೊತ್ತಿಗೆ ಬಂದುಬಿಡ್ತಾರೆ ಈಗ. ಅಡುಗೆ ಎಲ್ಲ ಆಯಿತು, ಮಕ್ಕಳು ಮತ್ತು ಹಸ್ಬೆಂಡ್ ಊಟ ಮಾಡಿದರು, ನಾನು ಊಟ ಮಾಡಿದೆ. ಸ್ವಲ್ಪ ಕಬಡ್ಡಿ ಈ ಥರ ಕಿತ್ತು ಹಾಕ್ಬಿಟ್ಟಿದ್ದೆ, ಏನಾದರೂ ಒಂದು ಬೇಕಾದರೆ ಸೀರೆ ಕಿತ್ತೋದು ಈ ಥರ ಮಾಡಿಬಿಟ್ಟಿರ್ತೀವಿ. ಆಲ್ಮೋಸ್ಟ್ 2 ತಿಂಗಳಿಗೆ ಒಂದು ಸತಿ cleen ಮಾಡ್ತಾಯಿರ್ತೀನಿ, ಇಲ್ಲಾಂದರೆ ನನಗೆ ಸಿಗಲ್ಲ. ಒಂದೇನಾದರೂ ಬ್ಲೌಸು ಸೀರೆ ಸಿಗಲಿಲ್ಲ ಅಂದರೆ ಕಿತ್ತಾಕ್ಬಿಡ್ತೀನಿ ಅರ್ಜೆಂಟಲ್ಲಿ, ವಾಪಸ್ ನೀಟಾಗಿ ಜೋಡಿಸೋದೇ ಇಲ್ಲ. ಮೊನ್ನೆ ಎಲ್ಲ ಮಕ್ಕಳದ್ದು ಮತ್ತು ಹಸ್ಬೆಂಡ್ದೆಲ್ಲ cleen ಮಾಡಿದ್ದೆ, ನಂದು ಮಾಡೇ ಇರಲಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೆ. ಈ ಕಬರ್ಡ್ ಜಾಸ್ತಿ ಯೂಸ್ ಮಾಡಲ್ಲ ನಾನು, ಅಂದರೆ ಹೊಸ ಸೀರೆ, ಗೋಲ್ಡು ಅದರಲ್ಲಿ ಮತ್ತು ಹೊಸ ಬಟ್ಟೆ ಮಾತ್ರ ಇರ್ತವೆ. ನಂದು ಇನ್ನೊಂದು ಕಬರ್ಡ್ ಇದೆ, regular use, jeans pant, night wear, daily wear ಅದರಲ್ಲಿ ಇಟ್ಟಿರ್ತೀನಿ. ಅದನ್ನೇ ನಾನು ಜಾಸ್ತಿ ಯೂಸ್ ಮಾಡೋದು. ಮಕ್ಕಳು ಮಲಗಿದ್ದಾಗ cleen ಮಾಡಿದೆ, ಎದ್ದು ಬಿಟ್ಟರು, cleen ಮಾಡೋಕ್ಕೂ ಬಿಡಲಿಲ್ಲ. ಅರ್ಧಂಬರ್ಧ ಆಯಿತು, ಅಷ್ಟಕ್ಕೆ ಬಿಟ್ಬಿಟ್ಟು ಬಂದೆ. ಹಾಗೆ ಹಸ್ಬೆಂಡ್ ಎಲ್ಲೋ 1 ಅವರ್ ಕೆಲಸ ಇದೆ ಹೋಗ್ತೀನಿ ಪೀಣ್ಯ ಕಡೆ ಅಂದರು, ಪಾರ್ಕಿಗೆ ಬಿಡ್ತೀನಿ ಅಂದರು. ಮಕ್ಕಳು ಕರ್ಕೊಂಡು ಪಾರ್ಕಿಗೆ ಬಂದಿದ್ದೀನಿ. ಇಲ್ಲೊಂದು ಸ್ವಲ್ಪ ಆಟ ಆಡಿಸ್ಬಿಟ್ಟು ಮನೆಗೆ ಹೋಗಿ ಆಮೇಲೆ ನೈಟ್ ಮಲಗಿದಾಗ cleen ಮಾಡಬೇಕು, ಇಲ್ಲ ನಾಳೆ cleen ಮಾಡಬೇಕು ಅದನ್ನು.
ಅಲ್ಲಿ ದೊಡ್ಡವರು ಆಡೋ ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಆಡಿದರು. ಮತ್ತು ಇಲ್ಲಿ ಈ ಪಾರ್ಕಿಗೆ ಕರ್ಕೊಂಬಂದೆ. ಇದು ಆ್ಯಕ್ಚುಲಿ ಚಿಕ್ಕ ಮಕ್ಕಳದು. ಅಲ್ಲಿ 14 ವರ್ಷದ ಮೇಲ್ಪಟ್ಟವ್ರದ್ದು ಮಾತ್ರ ಆಡಬೇಕು. ಬಟ್ ಎಲ್ಲ ಮಕ್ಕಳು ಬರ್ತಾರೆ, ಚೆನ್ನಾಗಿರುತ್ತೆ ಎಲ್ಲ ಆಡೋಕ್ಕೆ. ಇಲ್ಲೊಂದು ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ಆಲ್ಮೋಸ್ಟ್ 6:30 ಆಗ್ತಾ ಬಂತು. ಇನ್ನೊಂದು ಅರ್ಧ ಗಂಟೆ ಬರ್ತೀನಿ ಅಂದರು ಹಸ್ಬೆಂಡು. ಆಟ ಆಡಿ ಆಡಿ ಸುಸ್ತಾಗಿತ್ತು. ಹಾಗೆ ಸ್ವಲ್ಪ ಎಳ್ನೀರು ಕುಡ್ಸೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀನಿ ಇವಾಗ. ಆಟ ಆಡಿ ಸುಸ್ತಾಗ್ಬಿಟ್ಟಿದ್ರು ಇಬ್ಬರು. ಒಂದೊಂದು ಎಳ್ನೀರು ಕುಡಿದ್ರು. ಹಾಗೆ ಗಂಜಿ ಇರೋದು ಉಡ್ಸಿದ್ದೆ, ಕಾಯಿ ಒಡೆದು ತಿಂದರು. ನಾನು ಉಪವಾಸ ಇದ್ನಲ್ಲ, ಏನೂ ಊಟ ಮಾಡಲ್ಲ ಅಂತ ನಾನೊಂದು ಎಳ್ನೀರು ತೊಗೊಂಡು ಕುಡಿದೆ. ಕಾರ್ನರಿಗೆ ಬಂದು ನಿಂತ್ಕೊ ಅಂತ ಹೇಳಿದರು. ಅಲ್ಲಿ ಹೋಗ್ತಾ ಇದ್ದೆ. ಪಾನಿಪುರಿ ಬೇಕು ಅಂದರು, ಮತ್ತೆ ಪಾನಿಪುರಿ ಕೊಡಿಸ್ದೆ. ಹಾಗೆ ಬರುವಾಗ ಕಬಾಬ್ ತಂದಿದ್ದರು. ಮನೆಗೆ ಹೋಗಿ ಒಂದು ಸ್ವಲ್ಪ ರೈಸ್ ಇದೆ, ಅದ್ರ ಜೊತೆ ಕಬಾಬ್ ಸೇರಿಸಿ ತಿನ್ನಿಸ್ಬಿಡ್ಬೇಕು. ಕಬಾಬ್ ಜೊತೆ ಮತ್ತು ರೈಸು ತಿನ್ನಿಸ್ದೆ. ಹಸ್ಬೆಂಡ್ಗೂ ಇನ್ನು ಸ್ವಲ್ಪ ಹೊಟ್ಟೆ ಹಸ್ತಿರ್ಲಿಲ್ಲ ಅಂದರು ಅವರು, ಮತ್ತು ಮೊಸ್ರು ಹಾಕೊಂಡು ತಿಂದರು. ಒಂದೆರಡು ಪಾತ್ರೆ ಇತ್ತು, ಇವಾಗಲೇ ತಿಕ್ಬಿಡ್ತೀನಿ. ಬೆಳಗ್ಗೆ ಎದ್ದರೆ ಮತ್ತೆ ಸ್ಕೂಲ್ ಇರುತ್ತೆ, ನನಗೆ ಕೆಲಸ ಜಾಸ್ತಿ. ಪಾತ್ರೆ ಎಲ್ಲ ತಿಕ್ಕಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ರೂಮ್ಗೆ ಹೋದೆ. ರೂಮಂತೂ ಎಲ್ಲನೂ ಅಲ್ಲೇ ಬಿಸಾಕ್ಬಿಟ್ಟಿದ್ದೆ ಅರ್ಧಂಬರ್ಧ. ಬಟ್ ಇವರಿದ್ದರೆ ಮಾಡೋಕ್ಕೂ ಬಿಡಲ್ಲ. ನಾನು ಸೀರೆ ಮಡ್ಚಿಟ್ಬಿಟ್ರೆ ಕಿತ್ತಿ ಕಿತ್ತಿ ಹಾಕ್ತಾರೆ. ಅವ್ರು ಮಲಗಿದ್ದಾಗಲೇ ಮಾಡಬೇಕು. ಅವ್ನು ಸ್ಕೂಲ್ಗೆ ಹೋದಾಗ ಅವ್ನು ಮಲಗಿದ್ದಾಗಲೇ ಮಾಡಬೇಕು. ಆಲ್ಮೋಸ್ಟ್ ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀನಿ. ಮೇಲೆ ಇಷ್ಟೊಂದು ಸೀರೆ ಇದೆ ನಂದು, ಕೆಳಗಡೆ ಇಷ್ಟು, ಇನ್ನೂ ಅದು ಜಾಗ ಇಲ್ಲ ಅಷ್ಟು ಹಿಡಿಯೋಕ್ಕೆ. ಇದೆಲ್ಲ ರೇಷ್ಮೆ ಸೀರೆ, ಈ ಕಡೆ ಇರೋದೆಲ್ಲ ಡೈಲಿ ವೇರ್ ಸೀರೆಗಳು. ಇದೆಲ್ಲ ಬ್ಲೌಸ್ ಪೀಸು ಮತ್ತು ಅದು ರೆಡಿ ಬ್ಲೌಸ್ಗಳು ಮೀಶೋದಲ್ಲಿ ತರಿಸಿರೋದು, ಹಾಗೆ ಹೊಲಿಸಿರೋದು. ಇವೆಲ್ಲ ಗ್ರ್ಯಾಂಡ್ ಡ್ರೆಸ್ಸು, ಎಲ್ಲಾದರೂ ಹೋದರೆ ಹಾಕೊಳ್ಳೋದು. ಇದು ಡೈಲಿ ವೇರ್ ಡ್ರೆಸ್ಸಸ್ಸು. ಇದು ಡೈಲಿ ವೇರ್ ಡ್ರೆಸ್ಸಸ್ಸಲ್ಲೇ ಸ್ವಲ್ಪ ಚೆನ್ನಾಗಿರೋ ಡ್ರೆಸ್ಸು. ಇಲ್ಲೆಲ್ಲ ಜೀನ್ಸ್ ಪ್ಯಾಂಟ್ ಇಡಬೇಕು. ಇನ್ನು ಈ ಕಡೆ ಒಂದು ಕಬರ್ಡ್ ಇದೆ, ಅದನ್ನು ನಾಳೆ ಕ್ಲೀನ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you. Subscribe ಮಾಡಿ, ವಾಚ್ ಮಾಡಿ.